ಇವತ್ತು ರುಚಿಕರ ಬಸ್ಸಾರಿನ ರೆಸಿಪಿಯೊಟ್ಟಿಗೆ ನಾನು ಬಂದಿದ್ದೇನೆ. ಬಿಸಿ ಬಿಸಿ ರಾಗಿ ಮುದ್ದೆ ಒಟ್ಟಿಗೆ, ಅನ್ನದೊಟ್ಟಿಗೆ ತುಂಬಾ ಚೆನ್ನಾಗಿರುತ್ತೆ. ಈ ಕಾಂಬಿನೇಷನಲ್ಲೂ ಸಹ ಬಸ್ಸಾರನ್ನು ಮಾಡ್ಬೋದಂತ ತುಂಬ ಜನಕ್ಕೆ ಗೊತ್ತಿರಲಿಕ್ಕಿಲ್ಲ. ನನ್ನ ಅಮ್ಮನ ರೆಸಿಪಿ ಇದು, ತುಂಬ ಚೆನ್ನಾಗಿರುತ್ತೆ. ಅಮ್ಮನಿಂದ ಕಲಿತಂತಹ ಹೊಸ ಅಡುಗೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi kitchen. ಹುರುಳಿ ಕಾಳನ್ನು ಉಪಯೋಗಿಸಿ ನಾವು ಬಸ್ಸಾರನ್ನು ಮಾಡ್ತೇವಲ್ವ. ಇವತ್ತು ಹುರುಳಿ ಕಾಳಿನೊಟ್ಟಿಗೆ ನಾನು ಬಾಳೆ ದಿಂಡನ್ನು ಹಾಕಿ ಬಸ್ಸಾರನ್ನು ಮಾಡ್ತಾ ಇದ್ದೇನೆ. ಅದಕ್ಕೆ ಒಂದು ಕಪ್ಪಿನಷ್ಟು ಒಣ ಹುರುಳಿ ಕಾಳನ್ನು ಕುಕ್ಕರ್ಗೆ ಹಾಕ್ಕೊಂಡು ಎರಡು ಸಲ ಚೆನ್ನಾಗಿ ನೀರು ಹಾಕಿ ತೊಳೆದು ಅದಕ್ಕೆ ಒಂದು ಮೂರು ಕಪ್ಪಿನಷ್ಟು ನೀರನ್ನು ಸೇರಿಸಿ ಒಂದು ಅರ್ಧ ಚಮಚದಷ್ಟು ಉಪ್ಪನ್ನು ಹಾಕಿ ಒಂದು ಮೂರ್ನಾಲ್ಕು ವಿಷಲ್ ಹೊಡೆಸ್ಕೊಳ್ತೀನಿ. ಒಣ ಕಾಳಾಗೋದ್ರಿಂದ ಚೆನ್ನಾಗಿ ಬೇಯಬೇಕು. ನೋಡಿ, ಈ ಕಡೆ ನಾನು ಬಾಳೆ ದಿಂಡನ್ನು ನಾರನ್ನೆಲ್ಲ ತೆಗೆದು ಸಣ್ಣ ಸಣ್ಣ ಹೋಳನ್ನಾಗಿ ಮಾಡಿ ಮಜ್ಜಿಗೆಯಲ್ಲಿ, ಹುಳಿ ಮಜ್ಜಿಗೆ ನೀರಿನಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ಮಜ್ಜಿಗೆ ನೀರು, ನಿಂಬೆಹಣ್ಣಿನ ನೀರು, ಹುಣಸೆ ಹಣ್ಣಿನ ನೀರು ಯಾವುದ್ರಲ್ಲಾರು ನೆನೆಸ್ಬೇಕು, ಇಲ್ಲಾಂದರೆ ಅದು ಕಪ್ಪಾಗ್ಬಿಡತ್ತೆ. ಅದನ್ನು ಚೆನ್ನಾಗಿ ತೊಳೆದು ಅದಕ್ಕೆ ಎರಡು ಕಪ್ಪು ನೀರು ಹಾಕ್ಕೊಂಡು ಬಾಳೆ ದಿಂಡನ್ನು ಮೊದಲಿಗೆ ಒಲೆ ಮೇಲೆ ಬೇಯಿಸೋದಕ್ಕೆ ಇಡ್ತೀನಿ. ಈ ಕಡೆ ಕುಕ್ಕರ್ನಲ್ಲಿ ನಾವು ಬೇಯ್ಲಿ ಬೇಯಲಿಕ್ಕಿಟ್ಟಂತಹ ಹುರುಳಿ ಕಾಳು ಸಹ ತುಂಬ ಚೆನ್ನಾಗಿ ಬೆಂದಿದೆ. ಅಂದರೆ ಅದು ಮೃದುವಾಗಬೇಕು, ಮುಟ್ಟಿದ್ರೆ ಪೇಸ್ಟ್ ಥರ ಆಗಬೇಕು. ಈ ಥರ ಬೆಂದರೆ ಕಟ್ಟು ಚೆನ್ನಾಗಿ ಬಿಟ್ಟಿರುತ್ತೆ. ಇವಾಗ ಹುರುಳಿ ಕಾಳಲ್ಲಿರುವಂತಹ ಕಟ್ಟನ್ನು ಬೇರ್ಪಡಿಸ್ಕೊಳ್ಳೋಣ. ಕಾಳು ಮತ್ತು ನೀರನ್ನು ನಾವು ಬಸ್ಕೋಬೇಕಾಗತ್ತೆ. ಹುರುಳಿಕಾಳನ್ನು ಮತ್ತು ಬಾಳೆದಿಂಡನ್ನು ಒಟ್ಟಿಗೆ ಬೇಯಿಸ್ಕೋಬೇಡಿ. ಬಾಳೆದಿಂಡು ತುಂಬ ಬೇಗ ಬೆಂದು ಬಿಡುತ್ತೆ, ಹುರುಳಿಕಾಳು ಬೇಯಲಿಕ್ಕೆ ಟೈಮ್ ಬೇಕಾಗತ್ತೆ, ಅದು ಕರಗಿ ಹೋಗುತ್ತೆ, ಅಷ್ಟು ಚೆನ್ನಾಗಾಗಲ್ಲ. ನೀರನ್ನು ಬೇರ್ಪಡಿಸ್ಕೊಂಡ ನಂತರ ಇಲ್ಲೊಂದು ಮೂರು ಚಮಚದಷ್ಟು ಹುರುಳಿ ಕಾಳನ್ನು ನಾನು ತೆಗೆದಿಟ್ಕೊಳ್ತಾ ಇದ್ದೀನಿ. ಮಸಾಲೆ ರುಬ್ಬುವಾಗ ಹಾಕ್ಕೊಳ್ಳೋಣ. ಇವಾಗ ಈ ಕಡೆ ಬೇಯಿಸ್ಲಿಕ್ಕಿಟ್ಟಂತಹ ಬಾಳೆ ದಿಂಡು ಸಹ ಚೆನ್ನಾಗಿ ಬೆಂದಿದೆ. ಒಂದು ಕೈನಲ್ಲಿ ಹಿಸುಕ್ ನೋಡಿ ಗೊತ್ತಾಗತ್ತೆ ನಿಮಗೆ, ಅದೇನು ತುಂಬ ಮೃದು ಆಗಲ್ಲ, ಅಷ್ಟು ಬೆಂದರೆ ಸಾಕು. ಇವಾಗ ಅದರೊಟ್ಟಿಗೆ ಬೆಂದಿರುವಂತಹ ಬಾಳೆ ದಿಂಡಿನ ನೀರನ್ನು ಸಹ ಈ ರೀತಿ ಬಸ್ಕೊಳ್ಬೇಕು. ಇಲ್ಲಿ ಯಾವುದು ಬೇಯಿಸಿರುವಂತಹ ನೀರನ್ನು ದಂಡ ಮಾಡೋದಿಲ್ಲ, ಅದರಲ್ಲೇ ಸಾರನ್ನು ಮಾಡುವಂಥದ್ದು. ಎರಡನ್ನು ಬಸ್ದಾಯ್ತಲ್ವಾ, ಈಗ ಮಸಾಲೆ ಮಾಡ್ಕೊಳ್ಳೋಣ. ಮಸಾಲೆಗೆ ಬಾಣಲೆಗೆ ಒಂದು ಚಮಚ ಎಣ್ಣೆ ಹಾಕಿ ಹೆಚ್ಚಿದಂತಹ ಅರ್ಧ ಈರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ದೊಡ್ಡ ಈರುಳ್ಳಿಯಲ್ಲಿ ಅರ್ಧ ಈರುಳ್ಳಿ, ಒಂದು ಐದಾರು ಎಸಳಿನಷ್ಟು ಬೆಳ್ಳುಳ್ಳಿ ಹಾಕ್ತಾ ಇದ್ದೇನೆ. ಒಂದು ಚಮಚದಷ್ಟು ಜೀರಿಗೆ ಹಾಕ್ತಾ ಇದ್ದೇನೆ. ಒಂದು ಅರ್ಧ ಚಮಚದಷ್ಟು ಕಾಳು ಮೆಣಸು, ನಾನು ಬಿಳಿ ಕಾಳು ಮೆಣಸು ತೊಗೊಂಡಿರೋದು. ಖಾರಕ್ಕೆ ಒಂದು ಮೂರು ನಾಲ್ಕು ಹಸಿ ಮೆಣಸಿನ್ಕಾಯಿ, ಸ್ವಲ್ಪ ಮೆಣಸಿನ್ಕಾಯಿ ಪ್ರಮಾಣ ಜಾಸ್ತಿ ಇದ್ದರೆ ಚೆನ್ನಾಗಾಗತ್ತೆ. ತಾಜಾ ಕರಿಬೇವಿನ ಸೊಪ್ಪನ್ನು ಇದಕ್ಕೆ ಸೇರಿಸ್ತಾ ಇದ್ದೇನೆ. ಕೊತ್ತಂಬರಿ ಸೊಪ್ಪನ್ನು ಹಾಕೋತಾ ಇದ್ದೀನಿ. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ ಮಸಾಲೆಯನ್ನು ಹುರ್ಕೋಬೇಕು. ಇಲ್ಲಿ ಹಸಿ ಮಸಾಲೆ ಮತ್ತು ಹುರಿದ ಮಸಾಲೆ ಎರಡನ್ನೂ ಸಹ ಸೇರಿಸೋದ್ರಿಂದ ಬಸ್ಸಾರು ತುಂಬ ರುಚಿಯಾಗಿರುತ್ತೆ. ಹಾಗಾಗಿ ಇದು ತಣ್ಣಗಾದ ಮೇಲೆ ಫ್ಲೇಮನ್ನು ಆಫ್ ಮಾಡಿ ಇದಕ್ಕೆ ಒಂದು ಹಿಡಿಯಷ್ಟು ತೆಂಗಿನಕಾಯಿ ತುರಿ ಮತ್ತು ಹಸಿ ಬೆಳ್ಳುಳ್ಳಿ ಒಂದು ಎರಡು ಮೂರು ಎಸಳಿನಷ್ಟು, ಹಸಿ ಈರುಳ್ಳಿ ಒಂದು ಅರ್ಧ ಹೆಚ್ಚಿರುವಂಥದ್ದು, ಇದನ್ನು ಹಾಕಿ ಹುರಿಯೋದು ಬೇಡ.
ಹುರಿದಿದ್ದು ಸೇರಿಸ್ಬೇಕು, ಹಸಿದು ಸೇರಿಸ್ಬೇಕು. ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ನೆನೆಸಿದಂತಹ ಹುಣಸೆ ಹಣ್ಣು, ಒಂದು ನೆಲ್ಲಿಕಾಯಿ ಗಾತ್ರದಷ್ಟು ಹುಣಸೆ ಹಣ್ಣು ನೆನೆಸಿಟ್ಕೊಂಡಿದ್ದೆ, ಅದನ್ನು ಸೇರಿಸಿ ನುಣ್ಣಗೆ ಮಸಾಲೆಯನ್ನು ಅರ್ಕೋಬೇಕು. ನಂತರ ಮಸಾಲೆ ಅರ್ದ ಮೇಲೆ ಇದಕ್ಕೆ ನಾನು ಆ ಬೇಯಿಸಿದಂತಹ ಕಾಳೇನಿರುತ್ತೆ ಅದನ್ನು ಸಹ ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ. ಮಸಾಲೆ ಒಟ್ಟಿಗೆ ನೀವು ಬೇಯಿಸಿರೋ ಕಾಳನ್ನು ಹಾಕಿ ರುಬ್ಬಬೋದು. ನನಗೆ ಮರ್ತೋಯ್ತು ವಿಡಿಯೋ ಮಾಡೋ ಭರದಲ್ಲಿ, ಅದು ಹಾಗೆ ಇತ್ತು, ಹಾಗಾಗಿ ನಾನು ಮತ್ತೆ ಇದನ್ನು ರುಬ್ಕೊಂಡಿದ್ದೀನಿ ಅಷ್ಟೇ. ಎರಡನ್ನೂ ನಾವು ಬಸ್ದಿರುವಂತಹ ನೀರಿಗೆ ಸೇರಿಸ್ಕೊಂಡು ಮಿಕ್ಸರ್ ಜಾರ್ಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಹದ ಮಾಡ್ಕೋಬೇಕು. ಇದು ಮುದ್ದೆ ಒಟ್ಟಿಗೆ ಸರ್ವ್ ಮಾಡೋದ್ರಿಂದ ಸ್ವಲ್ಪ ತೆಳುವಾಗಿದ್ರೇ ರುಚಿಯಾಗಿ ಇರೋದು. ನೋಡಿ, ಈ ಹದದಲ್ಲಿ ಇದೆ. ಕುದ್ದ ಮೇಲೆ ಇನ್ನೂ ಸಹ ಅದು ಗಟ್ಟಿಯಾಗತ್ತೆ. ಚ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಇವಾಗ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಈ ಸಾರು ನಿಮಗೆ ಎರಡು ಮೂರು ದಿನ ಹಾಳಾಗೋದಿಲ್ಲ, ಕುದ್ದ ಹಾಗೆ ಕುದ್ದ ಹಾಗೆ ಒಳ್ಳೆ ರುಚಿಯನ್ನು ಕೊಡತ್ತೆ. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಈಗ ಸ್ವಲ್ಪ ಗಟ್ಟಿಯಾಗಿದೆ. ಈಗ ಇದಕ್ಕೊಂದು ಗಮ್ಮತ್ತಿನ ಒಗ್ಗರಣೆ. ಒಗ್ಗರಣೆಗೆ ಸಾಸಿವೆ, ಕರಿಬೇವು, ಒಣಮೆಣಸು ಇಷ್ಟನ್ನೇ ಹಾಕಿರೋದು. ಬೇಕಿದ್ರೆ ಮತ್ತೆ ಬೆಳ್ಳುಳ್ಳಿಯನ್ನು ನೀವು ಹಾಕ್ಕೊಳ್ಬೋದು. ಒಗ್ಗರಣೆಯನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಹುರುಳಿಕಾಳು ಮತ್ತು ಬಾಳೆ ದಿಂಡಿನ ಬಸ್ಸಾರು ತಯಾರಾಯಿತು. ಈಗ ನಾವು ಬಸಿದು ಇಟ್ಕೊಂಡಿರೋಂತಹ ಕಾಳನ್ನು ಸಾರು ಮಾಡಿ ಆಯಿತು. ಈಗ ಪಲ್ಯ ಮಾಡೋಣ. ಪಲ್ಯ ಮಾಡಲಿಕ್ಕೆ ಬಾಣಲೆಗೆ ಒಂದು ಚಮಚದಷ್ಟು ಎಣ್ಣೆ, ಎಣ್ಣೆ ಬಿಸಿ ಆದಮೇಲೆ ಅರ್ಧ ಚಮಚದಷ್ಟು ಸಾಸಿವೆ ಹಾಕ್ತಾ ಇದ್ದೇನೆ. ಅರ್ಧ ಚಮಚದಷ್ಟು ಉದ್ದಿನ ಬೇಳೆಯನ್ನು ಹಾಕೋತಾ ಇದ್ದೀನಿ. ಸ್ವಲ್ಪ ಅರಿಶಿಣವನ್ನು ಸಹ ನಾನು ಸೇರಿಸ್ತಾ ಇದ್ದೇನೆ. ಹೆಚ್ಚಿರುವಂತಹ ಈರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಖಾರಕ್ಕೆ ಒಂದು ಎರಡು ಹಸಿ ಮೆಣಸಿನ್ಕಾಯಿ ಇದಿಷ್ಟನ್ನು ಹಾಕಿ ಒಗ್ಗರಣೆಯನ್ನು ಬಾಡಿಸ್ಕೊಂಡು ನಂತರ ನಾವು ಬೇಯಿಸಿದಂತಹ ಬಾಳೆ ದಿಂಡು ಮತ್ತು ಹುರುಳಿಕಾಳಿನ ಮಿಶ್ರಣ ಏನಿದೆ ಅದನ್ನು ಸೇರಿಸಿ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಹಸಿ ತೆಂಗಿನಕಾಯಿ ತುರಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋದು. ಆಲ್ರೆಡಿ ಇದು ಚೆನ್ನಾಗಿ ಬೆಂದಿರೋದ್ರಿಂದ ಮತ್ತೆ ಬೇಯಿಸುವಂಥ ಅಗತ್ಯ ಏನಿಲ್ಲ. ಕಾಯಿ ತುರಿ ಹಾಕಿ ಒಂದು ಅರ್ಧ ಕಡಿಯಷ್ಟು ನಿಂಬೆಹಣ್ಣಿನ ರಸವನ್ನು ಹಿಂಡಿದ್ರೆ ಆರೋಗ್ಯಕರವಾಗಿರುವಂತಹ ಹುರುಳಿಕಾಳು ಮತ್ತು ಬಾಳೆ ದಿಂಡಿನ ಪಲ್ಯ ತಯಾರಾಗುತ್ತೆ. ಸಾರಿನೊಟ್ಟಿಗೆ ಈ ಪಲ್ಯ ತುಂಬ ರುಚಿಯಾಗಿರುತ್ತೆ. ಬಾಳೆ ದಿಂಡು ಹುರುಳಿಕಾಳು ಹಾಕಿ ಒಂದು ಅಡುಗೆ ಮಾಡ್ತಾರೆ ಅಂತ ನಂಗಂತೂ ಗೊತ್ತಿರಲಿಲ್ಲ. ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ ನಂಗೆ ಕಮೆಂಟ್ ಮಾಡಿ ಹೇಳಿ ಆಯಿತಾ. ನಾನಂತೂ ಆ್ಯಸ್ ಯೂಶ್ವಲ್ ಬಿಸಿ ಬಿಸಿ ರಾಗಿ ಮುದ್ದೆ ಮಾಡಿದ್ದೆ. ರಾಗಿ ಮುದ್ದೆ ಜೊತೆ ಸಾರು ಮತ್ತು ಪಲ್ಯವನ್ನು ಬಡಿಸ್ತಾ ಇದ್ದೀನಿ. ನೋಡಿದ್ರಲ್ಲ, ಖಂಡಿತ ತುಂಬ ಚೆನ್ನಾಗಿರುತ್ತೆ. ನೀವು ರೆಸಿಪಿಯನ್ನು ಟ್ರೈ ಮಾಡಿ ಹೇಗಾಯ್ತಂತ ಮಾತ್ರ ತಿಳಿಸೋದನ್ನು ಮರಿಬೇಡಿ. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ರುಚಿಯಾದ ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching. Thank you.